ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನಿದು ಆಶ್ಚರ್ಯ, ಭಾನುವಾರದ ಬಿಡುವಿನ ಸಂದರ್ಭದಲ್ಲಿ ಮತ್ತೆ ಬಂದು ಕೂತಿದ್ದಾರಲ್ಲ ಅಂತ ತಮಗೆ ಅಚ್ಚರಿಯಾಗಿರಬಹುದು. ನಾವು ಹೇಗೆ ಮೋಡ ಕವಿದ ವಾತಾವರಣ ಅಂತ ಹೇಳ್ತೀವಿ, ಹಾಗೆ ಈಗ ಯುದ್ಧ ಕವಿದ ವಾತಾವರಣ. ಈ ಸಂದರ್ಭದಲ್ಲಿ ವಿಶ್ರಾಂತಿ ಪಡೆಯುವುದು ಯೋಗ್ಯ ಅಂತ ನನಗೆ ಅನಿಸ್ಲಿಲ್ಲ ಒಂದು. ಎರಡನೇದ್ದು, ಕಳೆದ ಒಂದು ವಾರದಿಂದ ನಡೆದಿರುವಂಥ ವಿದ್ಯಮಾನಗಳನ್ನ ಇಟ್ಕೊಂಡು ಮುಂದೆ ಆಗಬಹುದಾದಂಥ ಘಟನೆಗಳ ಕುರಿತಾಗಿ ಒಂದು ಲೋಕಾಭಿರಾಮವಾದಂಥ ಸಂವಾದವನ್ನು ನಿಮ್ಮ ಜೊತೆ ಮಾಡೋಣ ಅಂತ ಅನ್ನಿಸ್ತು. ನಮ್ಮ ರೆಗ್ಯುಲರ್ ಫಾರ್ಮ್ಯಾಟನ್ನು ಬಿಟ್ಟು ಧಾವಂತದಲ್ಲಿ ಬೇಗ ಬೇಗ ವಿಷಯವನ್ನು ಮುಗಿಸ್ಬೇಕು ಅನ್ನುವಂಥ ಚೌಕಟ್ಟನ್ನು ಮೀರಿ ತಮ್ಮ ಜೊತೆ ಮಾತುಕತೆ ಭಾನುವಾರದ ದಿವಸದ ರಸಗವಳಾದರೆ ಸಾರ್ಥಕ. ನಿಮಗೆ ನಡೆದಿರೋ ಎಲ್ಲ ವಿದ್ಯಮಾನಗಳು ಗೊತ್ತಿದೆ, ಅದನ್ನು ಮೀರಿದಂಥ ವಿಚಾರಗಳನ್ನು ಇವತ್ತು ಮಾತಾಡ್ತೀನಿ. ಮೊದಲನೇದಾಗಿ ಪಾಕಿಸ್ತಾನ. ಪಾಕಿಸ್ತಾನದ ಇವತ್ತಿನ ಮನಸ್ಥಿತಿ ಹೇಗಿದೆ ಅಂದರೆ, ನಾನು ಒಂದಷ್ಟು ಇನ್ಸ್ಟಾಗ್ರಾಮ್ ರೀಲ್ಗಳನ್ನು ಸರ್ಚ್ ಮಾಡಿ ನೋಡಿದೆ. ಪಾಕಿಸ್ತಾನದಲ್ಲಿ ಯಾವ ರೀತಿ ಅಲ್ಲಿಯ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಅವರ ಪ್ರತಿಕ್ರಿಯೆ ಏನು. ನಮ್ಮಲ್ಲಿ ನಮ್ಮ ಜನರ ಹಾಗೆ ಅಲ್ಲಿಯೂ ಕೂಡ ತಮಾಷೆಯಾಗಿ ರೀಲ್ಗಳನ್ನು ಮಾಡುವಂಥ ಒಂದು ಪ್ರವೃತ್ತಿ ಇದೆ. ಒಬ್ಬ ಸ್ನಾನ ಮಾಡ್ತಾ ಇದ್ದಾನೆ, ಮೈಗೆಲ್ಲ ಸೋಪನ್ನು ಹಚ್ಕೊಂಡಿದ್ದಾನೆ ಮಗು. ಮೋದಿಜಿ ಪಹಲೆ ಪಾನಿ ಛೋಡೋ, ಅಭಿ ಮುಜೆ ನಹಾನಾ ಹೇ ಅಂತ ಒಬ್ಬ ಹೇಳ್ತಾನೆ. ಜೋರಾಗಿ ಎಲ್ಲ ನಗ್ತಾ ಇರ್ತಾರೆ. ಸ್ನಾನಕ್ಕೆ ಹೇಳಿದಂಥ ವ್ಯಕ್ತಿ ಸೋಪನ್ನು ಹಾಕ್ಕೊಂಡಿದ್ದಾನೆ, ನೀರಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಇನ್ನೊಬ್ಬ ಟಾಯ್ಲೆಟ್ ಹೋಗಿದ್ದಾನೆ, ಅಲ್ಲಿ ಒಳಗಡೆಯಿಂದ ಬಾಗಿಲು ಒಳಗಡೆಯಿಂದನೇ ಮಾತಾಡ್ತಾ ಇದ್ದಾನೆ. ಮುಜೆ ಧೋನಾ ಹೇ ಪಾನಿ ಚಾಹಿಯೇ ಮೋದಿಜಿ ಅಂತ ಒಬ್ಬ ಹೇಳ್ತಾ ಇದ್ದಾನೆ. ಇದು ಜನಸಾಮಾನ್ಯರು ಅಲ್ಲಿ ಪ್ರತಿಕ್ರಿಯಿಸ್ತಾ ಇರುವಂಥ ರೀತಿ. ಯಾವಾಗ ಈ ಸಿಂಧೂ ಜಲಸಂಧಿಯನ್ನು ಭಾರತ ಸ್ಥಗಿತಗೊಳಿಸ್ತು, ಆವಾಗ ನಿಜವಾಗಲೂ ಪಾಕಿಸ್ತಾನಕ್ಕೆ ತಾಕತ್ತು ಅನ್ನೋದಿದ್ರೆ, ಅವರು ನಿಜವಾಗಲೂ ಸ್ವಾಭಿಮಾನ ಅನ್ನೋದಿದ್ರೆ, ನಿಜವಾಗಲೂ ಅವರು ಪಹಲ್ಗಾಮ್ ಅಟ್ಯಾಕ್ ಮಾಡಿಲ್ಲ ಅನ್ನುವಂಥ ಪ್ರಾಮಾಣಿಕತೆ ಅವರಿಲ್ಲದೆ ಇದ್ದಿದ್ದರೆ ಅವರು ಭಾರತದ ಮೇಲೆ ನೇರವಾಗಿ ದಾಳಿಯನ್ನು ಮಾಡಬೇಕಾಗಿತ್ತು, ಯುದ್ಧವನ್ನು ಮಾಡಬೇಕಾಗಿತ್ತು. ಅವರು ಪ್ರಾರಂಭದಲ್ಲಿ ನೀರು ಬಿಡಿ, ನೀರು ನಿಲ್ಲಿಸಿದ್ರೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಮಾತಾಡಿದವರು ಮುಂದೆ ಮೂರೇ ಮೂರು ದಿವಸಗಳಲ್ಲಿ ಮುಹೂರ್ತಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಶಾಂತಿ ಸಂಧಾನದ ಮಾತುಗಳನ್ನು ಆಡ್ತಾರೆ. ಮೊದಲು ಹೇಳ್ತಾರೆ, ರಾತ್ರಿ 2 ಗಂಟೆಗೆ ಪ್ರೆಸ್ ಮೀಟ್ ಮಾಡಿ ಅವ್ರ ತರಾರು, ಇನ್ನು 24 ಗಂಟೆಯಿಂದ 36 ಗಂಟೆ ಒಳಗಡೆ ಯುದ್ಧ ಮಾಡ್ತದೆ ಭಾರತ ಪಾಕಿಸ್ತಾನದ ಮೇಲೆ ಅಂತ ಆತ ಹೇಳ್ತಾರೆ. ಯಾರನ್ನು ಉದ್ದೇಶಿಸಿ ಹೇಳಿದ್ರೋ ನನಗೆ ಗೊತ್ತಿಲ್ಲ, ಅದನ್ನು ಕೇಳಿದಂಥ ಪಾಕಿಸ್ತಾನದ ಜನತೆ ಏನು ಮಾಡಬೇಕು ನನಗೆ ಗೊತ್ತಿಲ್ಲ. ಆತ ಜನರಲ್ಲಿ ಒಂದು ರೀತಿಯ ಉದ್ವಿಗ್ನತೆಯನ್ನು, ಗಾಬರಿಯನ್ನು, ಆತಂಕವನ್ನು ಉಂಟು ಮಾಡುವಂಥ ಹೇಳಿಕೆಯನ್ನು ಕೊಡ್ತಾನೆ.
ಅದೇ ರೀತಿ ನಮ್ಮ ದೇಶದಲ್ಲಿ ನಮ್ಮ ರಕ್ಷಣಾ ಸಚಿವರು ಯಾವತ್ತಾದರೂ ಹೇಳಿದಾರಾ ಬೇರೆ ದೇಶಗಳ ಬಗ್ಗೆ? ದೇಶದ ಜನರನ್ನು ನೆಮ್ಮದಿಯಾಗಿಡುವುದು, ಗಾಬರಿ ಆಗಲಾರದಂತೆ ನೋಡಿಕೊಳ್ಳೋದು ಆಯಾ ಸರ್ಕಾರಗಳ ಕರ್ತವ್ಯ. ಆದರೆ ನೋಡ್ರಿ, ಅಲ್ಲಿ ಇದನ್ನು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ನಿಮ್ಗೆ ಗೊತ್ತಿರಲಿ, ಇಡೀ ಕಾರ್ಯಾಚರಣೆ ಆಯ್ತಲ್ಲ ಪಹಲ್ಗಾಮ್ದು, ಇಡೀ ಕಾರ್ಯಾಚರಣೆಯನ್ನು ಲೈವ್ ಆಗಿ ನೋಡಿದ್ದಾರೆ AsimMunir ಮತ್ತು ಆಸಿಮ್ ಮಲಿಕ್. ಕ್ಯಾಮ್ರಾಗಳನ್ನು ಹಾಕಲಾಗಿತ್ತು ಉಗ್ರರಿಗೆ. ಪ್ರತಿ ಕ್ಷಣದ ಅಪ್ಡೇಟ್ಗಳು ಅವರಿಗೆ ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ತಾ ಇದ್ವು. ಅಲ್ಲಿ ಒಬ್ಬ ಎಡಿಟ್ ಮಾಡಲಿಕ್ಕೆ ಒಬ್ಬ ವ್ಯಕ್ತಿ ಕೂತಿದ್ದ. ಶಹಬಾಜ್ ಶರೀಫ್ ಅವರ ಅನುಮತಿಯನ್ನು ಪಡೆಯಲಾರದೆ, ಅಲ್ಲಿಯ ಸರ್ಕಾರದ ಗಮನಕ್ಕೆ ತಾರಲಾರದೆ ಇಂಥದ್ದೊಂದು ದೊಡ್ಡ ಷಡ್ಯಂತ್ರವನ್ನು ISI ಮತ್ತು ಅಲ್ಲಿ ಉಗ್ರ ಸಂಘಟನೆ ಜೊತೆಗೆ ಅಲ್ಲಿ ಈಗ ಇರುವಂಥ ಉಗ್ರರ ಸಮೇತ ಎಲ್ಲರೂ ಕೂಡಿ ಸ್ಕೆಚ್ ಹಾಕಿರೋದಿದು. ಹಫೀಜ್ ಸಯೀದ್ನಿಂದ ಹಿಡಿದು ಎಲ್ಲರೂ ಒಂದೊಂದು ಮೂಮೆಂಟನ್ನು ಕೂಡ ಅವರಲ್ಲಿ ಕುತ್ಕೊಂಡು ನೋಡಿ ಎಂಜಾಯ್ ಮಾಡಿದ್ದಾರೆ. ಅಂದರೆ ಎಷ್ಟರ ಮಟ್ಟಿಗೆ ಇವರಲ್ಲಿ ಭಾರತದ ವಿರುದ್ಧ ದ್ವೇಷ ಇರಬಹುದು ಮತ್ತು ಇದರ ಹಿಂದೆ ಇರುವಂಥ ಕುತಂತ್ರವನ್ನು ನೋಡಿ. ಏಕೆಂದರೆ ಇನ್ನು ಒಂದು ತಿಂಗಳಲ್ಲಿ AsimMunir ರಿಟೈರ್ ಆಗಬೇಕು, ಆ ಸಂದರ್ಭದಲ್ಲಿ ಮಾಡಿರುವಂಥ ದಾಳಿ ಇದು. ಹಿಂದೆ osamaBinLaden ಆತನನ್ನು ಹಿಡೀಲಿಕ್ಕೆ ಒಬಟಾಬಾದ್ಗೆ 2 ಹೆಲಿಕಾಪ್ಟರ್ನ ಅಮೆರಿಕ ಕಳಿಸಿದಾಗ ಇದೇ ರೀತಿ BarracObama ಹಾಗೂ ಅವತ್ತಿನ ವಿದೇಶಾಂಗ ಸಚಿವೆ ಕ್ಲಿಂಟನ್, HilleryClinton ಇಬ್ಬರೂ ಕುತ್ಕೊಂಡು ಹೇಗೆ ದಾಳಿಯನ್ನು ಮಾಡಿದ್ವಿ ಅಂತ ಲೈವ್ ಆಗಿ ನೋಡಿದರು. ಪಾಕಿಸ್ತಾನ ಇಲ್ಲ ಇಲ್ಲ ಆ ರೀತಿಯದು ಆಗೇ ಇಲ್ಲ ಅಂತ ಹೇಳಿದಾಗ ವಿಡಿಯೋ ಕ್ಲಿಪ್ಪಿಂಗನ್ನು ISIಗೆ ಅಮೆರಿಕೆಯ ಸರ್ಕಾರ ತೋರಿಸುತ್ತೆ, ನೋಡಿ ಇಲ್ಲಿ ನಾವು ಇಂಚಿಂಚು ನಮ್ಮ ಕಾರ್ಯಾಚರಣೆಯನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ, ನೀವು ಈಗ ಬಂದು ಸುಳ್ಳು ಹೇಳಿದರೆ ನಾವು ಒಪ್ಪಲಿಕ್ಕೆ ತಯಾರಿಲ್ಲ ಅಂತ. ಅಂದರೆ ಪಾಕಿಸ್ತಾನದ ಕಪಟತೆ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ಗೊತ್ತಿದೆ. ಆದರೆ ಮುಂಚೂಣಿಯಲ್ಲಿ ನಿಂತು ಸಾರಥ್ಯದಲ್ಲಿ ಅದರ ಮೇಲೆ ದಾಳಿ ಮಾಡಲಿಕ್ಕೆ ಯಾರೂ ತಯಾರಿಲ್ಲ. ಅದಕ್ಕೆ ಕಾರಣವೂ ಇದೆ. ಏನು ಕಾರಣ? ಕಾರಣ ಏನಪ್ಪ ಅಂತಂದರೆ, ಈಗಾಗಲೇ ಜಗತ್ತಿನ ಬಹುತೇಕ ಮುಂದುವರೆದ ರಾಷ್ಟ್ರಗಳಿದಾವಲ್ಲ, ಐರೋಪ್ಯ ರಾಷ್ಟ್ರಗಳಿರ್ಬೋದು, ಅಮೇರಿಕ ಇರ್ಬೋದು, ಉಕ್ರೇನ್ ಯುದ್ಧದ ಕಾರಣದಿಂದಾಗಿ ಆರ್ಥಿಕವಾಗಿ ದುಸ್ಥಿತಿಯಲ್ಲಿದ್ದಾವೆ. ಸ್ವತಃ ಅಮೇರಿಕ ಕೂಡ ಅದರಿಂದ ಚೇತರಿಸಿಕೊಳ್ಳುವಂಥ ಸ್ಥಿತಿ ಇಲ್ಲ. ಇವತ್ತು ಅಮೇರಿಕಾದಲ್ಲಿರುವಂಥ ಹಣದುಬ್ಬರವನ್ನು ಅಮೇರಿಕಾದಲ್ಲಿರುವಂಥ ನಮ್ಮ ಆ ಸಾಫ್ಟ್ವೇರ್ ಇಂಜಿನಿಯರ್ ಸೋದರರಿಗೆ ಕೇಳಿ ನೀವು, ಹೇಗಿದೆ ನಿಮ್ಮ ಪರಿಸ್ಥಿತಿಯಲ್ಲಿ, 1 kg ಟೊಮೆಟೊಗೆ ಎಷ್ಟು ಅಂತ ಕೇಳಿ, ಅವಾಗ ನಿಮ್ಗೆ ಸರಿಯಾಗಿ ಮಾಹಿತಿ ಸಿಗತ್ತೆ. ನಾನು ಮೊನ್ನೆ ಯಾರನ್ನೋ ಕೇಳಿದೆ, 12 ಎಗ್ ಮೊಟ್ಟೆಗಳಿಗೆ $12 ಕೊಡ್ಬೇಕಂತೀಗ ಅಮೇರಿಕಾದಲ್ಲಿ. $1ಗೆ 86-87 ರೂಪಾಯಿ. ನೀವು ಲೆಕ್ಕ ಇಡ್ರಿ. ಒಂದು ತತ್ತಿಯನ್ನು ತಗೊಳ್ಳಿಕ್ಕೆ, ಒಂದು ಮೊಟ್ಟೆಯನ್ನು ತಗೊಳ್ಳಿಕ್ಕೆ 87 ರೂಪಾಯಿ ಖರ್ಚು ಮಾಡಬೇಕು ಅಂತಂದರೆ ಅಲ್ಲಿ ಸಂಪಾದನೆ ಎಷ್ಟು ಆಗಬೇಕು ಅನ್ನೋದನ್ನು ಆಲೋಚನೆ ಮಾಡಿ. ಇದೆಲ್ಲ ಯಾಕಾಯಿತು? ಯಾಕೆ ಅಂತಂದರೆ ಹಿಂದಿರುವಂಥ ಸರ್ಕಾರ, ಎಡಪಂಥೀಯ ಸರ್ಕಾರ, ತನ್ನ ಪಾರಮ್ಯವನ್ನು ಮೆರೆಯಲಿಕ್ಕೆ, ತನ್ನ ಸಿದ್ಧಾಂತವನ್ನು ಉಳಿಸ್ಕೊಳ್ಳಿಕ್ಕೆ ದುಡ್ಡನ್ನು ನೀರಿನ ಹಾಗೆ ಖರ್ಚು ಮಾಡಿಬಿಟ್ರು. ಈಗ ಅದನ್ನು ಅನುಭವಿಸ್ಬೇಕಾಗಿದ್ದು ಯಾರು? ಈಗಿರುವಂಥ ಡೊನಾಲ್ಡ್ ಟ್ರಂಪ್. ಈಗ ಡೊನಾಲ್ಡ್ ಟ್ರಂಪ್ ಅಲ್ಲಿ ಆರ್ಥಿಕ ಸಂಪನ್ಮೂಲವನ್ನು ಸರಿಪಡಿಸಬೇಕು ಅಂತ ಎಲ್ಲ ರಾಷ್ಟ್ರಗಳ ಮೇಲೆ ಆರ್ಥಿಕ ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು ಅಂತ ಎಲ್ಲರ ಮೇಲೆ ಟ್ಯಾರಿಫ್ ಹೇರ್ತಾ ಇದ್ದಾರೆ. ಆ ಟ್ಯಾರಿಫನ್ನು ಸಹಿಸಿಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಆಗ್ತಾ ಇಲ್ಲ. ಆತನಿಗೆ ಉಗುಳಲಾರದ, ನುಂಗಲಾರದ ಸ್ಥಿತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ದಾರೆ. ಈಗ ವಿಚಾರಕ್ಕೆ ಬರೋಣ. ಬೇರೆ ಬೇರೆ ವಿಷಯಗಳನ್ನು ಹೇಳಬೇಕು ಅನ್ನುವಂಥ ಒಂದು ಧಾವಂತ ನನ್ನಲ್ಲಿ. ಭಾನುವಾರ ಸುಮ್ಮನೆ ಕಥಾಕಾಲಕ್ಷೇಪ ಆಗಬಾರ್ದು, ವಿಷಯಗಳನ್ನು ಸೇರಿಸೋಣ ಅನ್ನುವಂಥ ಕಾರಣಕ್ಕೋಸ್ಕರ ಒಂದಷ್ಟು ವಿಷಯಗಳನ್ನು ನೋಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ನಿನ್ನೆ ನಡೆದಂಥ ಘಟನೆ, ಇದನ್ನು ನೀವು ಕೇಳಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟು ಬರ್ಬರತೆಯನ್ನು ಮೆರೀತಾರೆ ಅಂತ ನೀವು ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತು, ಈ ಮಾಜಿ ಪ್ರಧಾನಿ, ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಇದ್ದಾರಲ್ಲ, ಅವ್ರನ್ನ ಅದಿಯಾಲಾ ಜೈಲಿನಲ್ಲಿ ಇಟ್ಟಿದ್ದಾರೆ. ಯಾವಾಗ ಅವ್ರನ್ನ ಕೆಳಗಿಳಿಸಲಾಯಿತೋ ತಕ್ಷಣದಲ್ಲಿ ಅವ್ರನ್ನ ಬಂಧಿಸಲಾಯಿತು. ಇದ್ದಕ್ಕಿದ್ದಾಗೆ ಸೇನೆ ತನ್ನ ಕೈಗೆ ಪಾಕಿಸ್ತಾನವನ್ನು ತೆಗೆದುಕೊಂಡಿತು. ಶಹಬಾಜ್ ಶರೀಫನ್ನು ಪ್ರಧಾನಮಂತ್ರಿ ಮಾಡಲಾಯಿತು. ಈತನ ಬುಷ್ರಾ ಬೀಬಿ, ಈತನ ಹೆಂಡತಿ ಬುಷ್ರಾ ಬೀಬಿಯನ್ನು ಜೈಲಿಗೆ ಹಾಕಲಾಯಿತು. ಇಮ್ರಾನ್ ಖಾನ್ನನ್ನು ಅದಿಯಾಲ ಜೈಲಿಗೆ ಹಾಕಲಾಯಿತು. ತೋಷಾ ಖಾನಾ ಕೇಸು ಅಂತ ಒಂದೇ ಕೇಸಲ್ಲ, ನೂರಾರು ಕೇಸ್ ಇದಾವೆ. ಅದರಲ್ಲಿ ತೋಷಾ ಖಾನಾ ಕೇಸು ಅಂದರೆ ಬೇರೆ ಬೇರೆ ರಾಷ್ಟ್ರಗಳ ಗಣ್ಯರು ಈತನಿಗೆ ಕೊಟ್ಟಂಥ ಗಿಫ್ಟ್ಗಳನ್ನು ತೋಫಾ ಅಂತಾರೆ ಅದಕ್ಕೆ. ತೋಫಾ ಅಂದರೆ ಗಿಫ್ಟು. ಈ ತೋಫಾಗಳನ್ನೆಲ್ಲ ಈತ ಮಾರ್ಕೊಂಡಿದ್ದಾನೆ, ಆಕ್ಷನ್ ಹಾಕಿದ್ದಾನೆ, ಆ ದುಡ್ಡನ್ನು ಪರ್ಸನಲ್ ಅಕೌಂಟಿಗೆ ಹಾಕ್ಕೊಂಡ ಅನ್ನುವಂಥ ಕಾರಣಕ್ಕೋಸ್ಕರ ಇಮ್ರಾನ್ ಖಾನ್ ಜೈಲಿಗೆ ಹಾಕಿದ್ದಾರೆ. ನಿನ್ನೆ ಬಂದಿರುವಂಥ ವರದಿ ಇದೆಯಲ್ಲ, ಅದು ಪಾಕಿಸ್ತಾನದ ನಿಜವಾದ ಹೀನತೆಯನ್ನು, ನಿಜವಾದ ಕ್ರೌರ್ಯತೆಯನ್ನು, ನಿಜವಾದ ಕಾಮಾಂಧತೆಯನ್ನು ಎತ್ತಿ ತೋರಿಸತ್ತೆ. ಈತನ ಮರ್ಮಾಂಗಕ್ಕೆ ಗಾಯ ಆಗಿದೆ. ನನಗೆ ಹೇಳಲಿಕ್ಕೆ ಮುಜುಗರ ಆಗತ್ತೆ, ಬಟ್ ಹೇಳಲೇಬೇಕಾದಂಥ ಪರಿಸ್ಥಿತಿ. ಎರಡನೇದ್ದು, ಈತನ ರೆಕ್ಟಮ್ ಇದೆಯಲ್ಲ, ರೆಕ್ಟಮ್ ಅಂತಕ್ಕೆ ಕನ್ನಡದಲ್ಲಿ ಗುದದ್ವಾರ, ಗುದದ್ವಾರದಿಂದ ರಕ್ತಸ್ರಾವ ಆಗ್ತಾ ಇದೆ. ಈಗ ಇಡೀ ಪಾಕಿಸ್ತಾನದಲ್ಲಿ PTI ಅಂತ ಈತನ ಪಕ್ಷ ಏನಿದೆಯಲ್ಲ, ಆ ಪಕ್ಷ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಇಮ್ರಾನ್ ಖಾನ್ನ ಬಿಡುಗಡೆ ಮಾಡಿ ಆತನನ್ನು ಸಾಯಿಸಿಬಿಡಲಾಗತ್ತೆ ಜೈಲಿನಲ್ಲಿ ಅಂತ ಒಕ್ಕೊರಲಿನಲ್ಲಿ ಗಲಾಟೆ ಶುರು ಮಾಡಿದ್ದಾರೆ. ಈತನ ಮೇಲೆ ಲೈಂಗಿಕ ಶೋಷಣೆಯನ್ನು ನಡೆಸಲಾಗಿದೆ ಅಂತೆ. ಈತನ ಜೊತೆ ಸಲಿಂಗರತಿಯನ್ನು ಅಲ್ಲಿ ಒಬ್ಬ ಮೇಜರ್ ಮಾಡಿದಾನಂತೆ, ಸೈನ್ಯದ ಮೇಜರು ಈತನ ಮೇಲೆ ಲೈಂಗಿಕವಾದಂಥ ಅತ್ಯಾಚಾರವನ್ನು ಮಾಡಿದಂತೆ, ಲೈಂಗಿಕ ಶೋಷಣೆ ಮಾಡಲಾಗಿದೆ ಅಂತೆ. ಇದರ ಮೆಡಿಕಲ್ ರಿಪೋರ್ಟು ಎಲ್ಲ ಕಡೆ ಹರಿದಾಡ್ತಾ ಇದೆ ಪಾಕಿಸ್ತಾನದಲ್ಲಿ. ಅದರಲ್ಲಿ ನೀವು ಅದನ್ನು ನೋಡಿದ ತಕ್ಷಣ ಇದು ಖಚಿತವಾಗಿ ಇದು ಫ್ರಾಡ್ ಅಲ್ಲ, ಇದು ನಕಲಿ ಯಾರೋ ತಯಾರು ಮಾಡಿದ್ದಲ್ಲ, ಅಫಿಷಿಯಲ್ ಆಗಿರೋದು ಅಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆ ರಿಪೋರ್ಟಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಈತನ ಶಿಶ್ನ ಇದೆಯಲ್ಲ, ಅದರ ತುಂಬ ಗಾಯಗಳಿದ್ದಾವೆ.
ಅದಕ್ಕೆ ಕೆತ್ತಿ ಬಂದಿದೆ, ಗುದದ್ವಾರ ಪೂರ್ತಿ ರಕ್ತದಿಂದ ರಕ್ತಸ್ರಾವ ಆಗಿದೆ. ಈತನ ಮೇಲೆ ಹಲ್ಲೆಯಾಗಿದೆ, ಲೈಂಗಿಕವಾದಂಥ ಹಲ್ಲೆಯನ್ನು ಈತನ ಮೇಲೆ ನಡೆಸಲಾಗಿದೆ. ಸ್ವಾಭಾವಿಕವಾಗಿ ಅಲ್ಲ, ಅಸ್ವಾಭಾವಿಕವಾಗಿ. ನಮ್ಮಲ್ಲಿ ಯಾವುದು IPC 377 ಅಂತ ಹೇಳ್ತಿದ್ವಲ್ಲ, ಹೋಮೋಸೆಕ್ಷುವಾಲಿಟಿ ಅಂತ, ಅದರ ಅತ್ಯಾಚಾರವನ್ನು ಅವ್ರು ಮಾಡಿದ್ದಾರೆ. ಈಗ ಇಮ್ರಾನ್ ಖಾನದ್ದು HIV test ಮಾಡ್ತಾರಂತೆ, ಹೆಪಟೈಟಿಸ್ ಬಿ ಟೆಸ್ಟ್ ಮಾಡ್ತಾರಂತೆ, ಬೇರೆ ಬೇರೆ ಟೆಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಪಾಕಿಸ್ತಾನದಲ್ಲಿ ಒಬ್ಬ ರಾಜಕಾರಣಿಯ ಸ್ಥಿತಿ ಹೇಗಿರುತ್ತೆ ಆಲೋಚನೆ ಮಾಡಿ. ಒಂದು ಸುದ್ದಿಯನ್ನು ಕಳೆದ ವಾರ ಹೇಳಿದೆ ನಾನು, ಏನಂತ, ಪಾಕಿಸ್ತಾನದ ಎಲ್ಲ ಮೇಜರ್ಗಳು, ಎಲ್ಲ ಜನರಲ್ಗಳು, ಎಲ್ಲ ದೊಡ್ಡ ದೊಡ್ಡ ಕಮಾಂಡರ್ಸ್ಗಳು ಎಲ್ಲರೂ ತಮ್ಮ ತಮ್ಮ ಪತ್ನಿಯರನ್ನು, ಮಕ್ಕಳನ್ನು ಬೇರೆ ಬೇರೆ ದೇಶಕ್ಕೆ ಕಳಿಸಿಕೊಟ್ಟಿದ್ದಾರೆ ವಿಶೇಷ ವಿಮಾನದಲ್ಲಿ ಅಂತ. ವಾಸ್ತವವಾಗಿ ಇವರೆಲ್ಲ ವಾಸ ಆಗೋದೇ ವಿದೇಶದಲ್ಲಿ. ಪಾಕಿಸ್ತಾನದಲ್ಲಿ ದೌಲತ್ತು ಮಾಡಲಿಕ್ಕಾಗಿ ಇರ್ತಾರೆ ಇವರು, ಐಷಾರಾಮಿ ಜೀವನ ಮಾಡಲಿಕ್ಕೆ ಹಾಲಿಡೇಗೆ ಬಂದ ಹಾಗೆ ಬಂದು ಹೋಗುವಂಥ ಕುಟುಂಬಸ್ಥರು. ಇವ್ರ ಮಕ್ಕಳೆಲ್ಲ ಫಾರಿನ್ನಲ್ಲಿ ಓದ್ತಿರ್ತಾರೆ. ಇವರ ಹೆಣ್ಮಕ್ಳು, ಇವ್ರಿಗೆ ಒಬ್ಬರು ಇಬ್ಬರು ಹೆಂಡ್ರು ಇರಲ್ಲ, ನಾಲ್ಕೈದು ಜನ ಹೆಂಡ್ರು ಇರ್ತಾರೆ. ನಾಲ್ಕೈದು ಜನ ಹೆಂಡ್ರಿಗೂ ಬೇರೆ ಬೇರೆ ಬಂಗ್ಲೆಗಳನ್ನು ಮಾಡಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಬೇರೆ ಬೇರೆ ಕಡೆ ಮಾಡಿಕೊಟ್ಟಿರ್ತಾರೆ, ಸ್ವಿಟ್ಜರ್ಲೆಂಡ್ನಲ್ಲಿ ಮಾಡಿಕೊಟ್ಟಿರ್ತಾರೆ. ವಿಶೇಷ ವಿಮಾನದಲ್ಲಿ ಇವ್ರು ಹೋಗ್ತಾರೆ. ಇವರ ಸಂಬಳ ಎಷ್ಟಿರುತ್ತೆ? ಭಾರತ ದೇಶದ ನಮ್ಮ ಅಧಿಕಾರಿ, ಸೈನ್ಯಾಧಿಕಾರಿಗಳೇನಿದ್ದಾರೆ ಅದಕ್ಕಿಂತ ಕಡಿಮೆ ಸಂಬಳ ಅಲ್ಲಿ ಅವರಿಗೆ. ಆದರೆ ಹೀಗೆಲ್ಲ ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂದರೆ, ಇವರೆಲ್ಲ ಮೊದಲನೇದಾಗಿ ಭ್ರಷ್ಟಾಚಾರದಲ್ಲಿ ನಿಸ್ಸೀಮರು, ಎರಡನೇದಾಗಿ ಇವರೆಲ್ಲ ವ್ಯವಹಾರಗಳನ್ನು ಮಾಡ್ತಾರೆ ಅಲ್ಲಿಯ ಸೈನ್ಯದಲ್ಲಿರುವಂಥವ್ರು. ಹೀಗಾಗಿ ಅಲ್ಲಿಯ ಸೈನ್ಯದ ಬಗ್ಗೆ ಗೌರವವಿಲ್ಲ. ನೋಡಿ, ಮೊನ್ನೆ ನಮ್ಮ AnilChowhan ಇದಾರಲ್ಲ, ಸೈನ್ಯಾಧಿಕಾರಿ CDS, ಅವರು Rajnathsingh ಅವ್ರನ್ನ ಭೇಟಿ ಆಗ್ತಾರೆ. ಒಂದು ವೆಹಿಕಲ್ನಲ್ಲಿ ಒಬ್ಬರೇ ಬರ್ತಾರೆ, ನೇರವಾಗಿ ಹೋಗಿ Rajnathsingh ಭೇಟಿ ಆಗ್ತಾರೆ. ಸಭೆ ಆಗತ್ತೆ, ಸುದ್ದಿ ಆಗತ್ತೆ, ಮೂರು ಸೈನ್ಯಕ್ಕೂ ಏನೇನು ಇನ್ಸ್ಟ್ರಕ್ಷನ್ ಕೊಡಬೇಕು, ಏನು ನಡೀತಾ ಇದೆ ವಿದ್ಯಮಾನಗಳ ಚರ್ಚೆ ಆಗತ್ತೆ, ಹೊರಟೋಗ್ತಾರೆ. ಇದೇ ಪಾಕಿಸ್ತಾನದಲ್ಲಿ ಒಂದು ಸಭೆ ಆಗುವುದಾದರೆ, ಸೈನ್ಯಾಧಿಕಾರಿಯ ಸಭೆ ಆಗುವುದಾದರೆ ಒಂದು 8-10 ಕಾನ್ವಾಯ್ಗಳು ಬರ್ತವೆ. ಹಿಂದೊಂದು 4 ಗಾಡಿ, ಮುಂದೊಂದು 4 ಗಾಡಿ, ಬೆಂಗಾವಲು ವಾಹನಗಳು. ಅದರಿಂದ ಸೈನ್ಯಾಧಿಕಾರಿ ಕೆಳಗಡೆ ಇಳಿತಾನೆ, ದೌಲತ್ನಿಂದ ಕೆಳಗಿಳಿತಾನೆ. ಸಭೆ ನಡೆಯೋದೆಲ್ಲಿ? ಸರ್ಕಾರಿ ವೈಭವೋಪೇತವಾದಂಥ ಗೆಸ್ಟ್ ಹೌಸ್ನಲ್ಲಿ. ಅಲ್ಲಿ ಇವರ ಸಚಿವರು ಎಲ್ಲ ಬಂದು ಕೂತಿರ್ತಾರೆ. ಈ ಸಭೆ ಆಗಿದ್ದನ್ನು ಹೇಗೆ ಮಾಡಲಾಗತ್ತೆ ಅಂದರೆ, ಈದ್ ಆಚರಿಸದ ಹಾಗೆ ಸಭೆಯನ್ನು ಮಾಡ್ತಾರೆ ಇವರು. ದಿವಾಳಿಯದ್ದ ದೇಶ, ದುಸ್ಥಿತಿಯಲ್ಲಿ ಅತ್ಯಂತ ತೃಣ ಸಮಾನವಾಗಿರುವಂತಹ ದೇಶ, ಯಾವ ಎಕಾನಮಿಯನ್ನು ಹೇಗಾದರೂ ಮಾಡಿ ಸರಿಪಡಿಸ್ಕೋಬೇಕು ಅಂಥ ರಾಷ್ಟ್ರ ಇಂಥದ್ದೊಂದು ಶಿಷ್ಟಾಚಾರವನ್ನು ಪಾಲಿಸುತ್ತೆ. ಭಾರತದಲ್ಲಿಯೂ ಕೂಡ ವಿದೇಶಕ್ಕೆ ಮಕ್ಕಳು ಹೋಗಿ ಓದ್ತಾರೆ. ನಮ್ಮ ಸೈನ್ಯಾಧಿಕಾರಿಗಳ ಮಕ್ಕಳು, ಕುಟುಂಬದವರು ಫಾರಿನ್ನಲ್ಲಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅವರೆಲ್ಲ ಮೆರಿಟ್ನಲ್ಲಿ ಹೋದಂಥ ಜನ.
ಇಲ್ಲಿಯ ಸೈನ್ಯಾಧಿಕಾರಿಗಳು ವಿದೇಶಕ್ಕೆ ಹೋಗ್ತಾರೆ, ನಿವೃತ್ತರಾದ ಮೇಲೆ ಭಾಳಷ್ಟು ಜನ ಹೋಗಿದ್ದಾರೆ ಅಥವಾ ಅಧಿಕಾರದಲ್ಲಿದ್ದಾಗಲೂ ಹೋಗ್ತಾರೆ. ಆದರೆ ತಮ್ಮ ಮಕ್ಕಳನ್ನು ನೋಡ್ಲಿಕ್ಕೆ ಹೋಗೋದು, ಅವರು ಓದ್ತಾ ಇದ್ದಾರೆ, ಕೆಲಸಕ್ಕೆ ಸೇರಿದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ, ದೊಡ್ಡ ಕಂಪನಿ ಮಾಡಿದ್ದಾರೆ ಅಂತ ನೋಡ್ಲಿಕ್ಕೆ ಹೋಗ್ತಾರೆ. ನಮ್ಮಲ್ಲಿ ಸೈನ್ಯ ಮತ್ತು ನ್ಯಾಯಾಂಗ ವ್ಯವಸ್ಥೆ ಎರಡರ ಬಗ್ಗೆ ಅತ್ಯುಚ್ಚವಾದಂಥ ನಂಬಿಕೆ ಮತ್ತು ಗೌರವ ಎರಡನ್ನೂ ನಾವು ಉಳಿಸ್ಕೊಂಡಿದ್ದೀವಿ. ಈಗ ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ಚರ್ಚೆಗಳು ಶುರುವಾಗಿದ್ದಾವೆ, ಕೆಲವೊಂದು ತೀರ್ಪುಗಳ ಬಗ್ಗೆ ನಮ್ಗೆ ಅಸಮಾಧಾನ ಉಂಟಾಗಿದೆ, ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋಣ. ಆದರೆ ಒಟ್ಟಾರೆ ನೋಡಲಾಗಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ಭ್ರಷ್ಟಾತಿ ಭ್ರಷ್ಟ ಅಂತ ಎಲ್ಲರನ್ನೂ ಭ್ರಷ್ಟಾತಿಗೆ ನೀವು ತಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ನಮ್ಮ ಸೈನ್ಯದ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಯಾಕಿದೆ ಅಂತಂದರೆ, ನಮ್ಮ ಸೈನಿಕರು ಕೇವಲ ಗಡಿಯನ್ನು ಕಾಯ್ತಾರೆ ಮತ್ತು ನಮ್ಮ ಸೈನಿಕರು ಬಹಳ ಪರಾಕ್ರಮಿಗಳಾಗಿದ್ದಾರೆ ಅನ್ನುವಂಥ ಕಾರಣಕ್ಕಲ್ಲ, ಅದನ್ನು ಮೀರಿ ಅವರಲ್ಲಿ ನಿಸ್ಪೃಹತೆ ಇದೆ, ಪ್ರಾಮಾಣಿಕತೆ ಇದೆ, ನಿರಪೇಕ್ಷರಾಗಿದ್ದಾರೆ, ಯಾವುದೋ ದುಡಿಮೆಗಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ನಂಬಿಕೆ ನಮಗಿದೆ. ಅವರು ಕೂಡ ಹಾಗೇ ಇದ್ದಾರೆ ನಮ್ಮಲ್ಲಿ. ದೇಶದ ಸೊಬಗು ಇರೋದೇ ಅಲ್ಲಿ. ಈಗ ನೋಡಿ, ಈಗ ವಿಷಯಕ್ಕೆ, ಯುದ್ಧದ ವಿಷಯಕ್ಕೆ ಬರೋಣ. ಇನ್ನೂ ಯುದ್ಧ ಮಾಡ್ತಾ ಇಲ್ಲ, ಇನ್ನೂ ಯುದ್ಧ ಮಾಡ್ತಾ ಇಲ್ಲ NarendraModi ಅವರು ಅಂತ ಪ್ರತಿ ದಿವಸ ಬೆಳಗ್ಗೆ ಅಸಮಾಧಾನವನ್ನು ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಅಷ್ಟೇ ಅಲ್ಲ, ಇಡೀ ದೇಶ ಅಪೇಕ್ಷೆಯಿಂದ ಕಾಯ್ಕೊಂಡು ಕೂತಿದೆ. ಯಾವುದೇ ದೇಶ ಯುದ್ಧ ಆಗಬಾರದು ಅನ್ಕೋಬೇಕು, ಆದರೆ ನಮ್ಮ ದೇಶ ಎಷ್ಟು ಹೈರಾಣಾಗಿ ಹೋಗಿದೆ ಉಗ್ರತೆಯಿಂದ ಅಂದರೆ ಯುದ್ಧ ಮಾಡಲೇಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಿದೆ. ಅದ್ರ ಬಗ್ಗೆ ನಮಗೆ ಉದ್ವಿಗ್ನತೆ ಇಲ್ಲ, ಗಾಬರಿ ಇಲ್ಲ, ಆತಂಕ ಇಲ್ಲ, ಭಾಳ ದೊಡ್ಡ ಮಟ್ಟದ ನಷ್ಟ ಆಗತ್ತೆ, ಹೆಂಗೆ ಸಹಿಸೋದು ಅಂತ ಇಲ್ಲ, ಯಾರೂ ಇದನ್ನು ವಿರೋಧಿಸ್ತಾ ಇಲ್ಲ. ಆದರೆ ತಟಸ್ಥವಾಗಿರುವುದು ಕೂಡ ಯುದ್ಧವೇ ಅಂತ NarendraModi ನಿರಂತರವಾಗಿ ತೋರಿಸ್ತಾ ಇದ್ದಾರೆ. ಮುಂಚೆ ಯುದ್ಧ ಹೇಗೆ ನಡೀತಾ ಇದ್ದು, ನಾ ಸವಣೂರು ಅಂತ ಒಂದು ಊರಲ್ಲಿದ್ದೆ, ಹಾವೇರಿ ಜಿಲ್ಲೆಯ ಸವಣೂರು. ಅಲ್ಲಿ ನನ್ನ ಬಾಲ್ಯ, ನನ್ನ ಯೌವನ ಅಲ್ಲೇ ಆಗಿದ್ದು. ಅಲ್ಲಿ ಊರು ಹೊರಗಡೆ ದೊಡ್ಡ ದೊಡ್ಡ ಕೋಟೆಗಳಿದ್ದಾವೆ. ನಮ್ಮ ಯಾವುದೇ ಸಂಸ್ಥಾನಕ್ಕೆ ನೀವು ಹೋದಾಗ, ಯಾವುದೇ ರಾಜ್ಯದಲ್ಲಿ, ಈಗ ಎಲ್ಲ ದೇಶದ ಎಲ್ಲ ಭಾಗಗಳು, ಯಾವುದೇ ಊರು, ಜಮಖಂಡಿ ಇರ್ಬೋದು, ಸವಣೂರು ಇರ್ಬೋದು, ಯಾವುದೇ ಊರಿಗೆ ಹೋಗ್ರಿ, ದೊಡ್ಡದಾದಂಥ ಕೋಟೆ ಇರ್ತದೆ. ಕೋಟೆಗೊಂದು ಹೆಬ್ಬಾಗಿಲಿರುತ್ತೆ ನಾಲ್ಕು ದಿಕ್ಕುಗಳಿಗೆ. ಮುಂದ್ಗಡೆ ಒಂದು ಹೊಂಡ ಇರುತ್ತೆ. ಹೊಂಡ ಯಾಕಂದ್ರೆ ಅದು ನೀರು ತುಂಬಿಸಿಡಬೇಕು, ಅದ್ರ ಒಳಗಡೆಯಿಂದ ಯಾವುದೇ ಸೈನಿಕರು ನುಗ್ಗಿ ಊರು ಒಳಗಡೆ ಬರಬಾರ್ದು, ನಮ್ಮ ಮೇಲೆ ದಾಳಿ ಮಾಡಬಾರ್ದು. ಶತ್ರುಗಳು ಬಂದು ನಮ್ಮ ಗಡಿಯಲ್ಲಿ ಬಂದಿದ್ದಾರೆ ಅಂತ ನಮ್ಮ ಸೈನಿಕರಿಗೆ ಗೊತ್ತಾದ ತಕ್ಷಣ ಅವಾಗ ಏನು ಮಾಡ್ತಿದ್ರು ಅಂತಂದರೆ, ಈ ಕೋಟೆಯ ಹೆಬ್ಬಾಗಿಲನ್ನು ಹಾಕಿಬಿಡೋರು. ಕೋಟೆ ಹೆಬ್ಬಾಗಿಲನ್ನು ಹಾಕಿಬಿಡೋರು. ಹಾಕಿದ ಮೇಲೆ ತಿಂಗಳುಗಟ್ಟಲೆ ಅದರ ಬಾಗಿಲನ್ನೇ ತೆಗಿತಿರಲಿಲ್ಲ. ಮೇಲ್ಗಡೆ ನಿಂತ್ಕೊಂಡು ಎಲ್ಲ ಕಡೆಯಿಂದನೂ ನಮ್ಮ ಸೈನಿಕರು ಶತ್ರುಗಳನ್ನ ಹೊಡಿಲಿಕ್ಕೆ ಕಾಯ್ಕೊಂಡು ಕೂತಿರೋರು. ಈಗನಾಗಿ ಆವಾಗ ಅಸ್ತ್ರಗಳು ಆ ಮಟ್ಟದ ಅತ್ಯಾಧುನಿಕತೆ ಇರಲಿಲ್ಲ, ಫಿರಂಗಿಗಳು ಕೂಡ ಕಡಿಮೆನೆ.
ಆವಾಗ ಏರ್ ಸ್ಟ್ರೈಕ್ ಮಾಡೋದು, ಸರ್ಜಿಕಲ್ ಸ್ಟ್ರೈಕ್ ಮಾಡುವಂಥ ಸ್ಥಿತಿಯಲ್ಲಿ ಇರಲಾರ್ದಂಥ ಪರಿಸ್ಥಿತಿ ಆವಾಗ. ಹಾಗೆ ಬಾಗಿಲು ಹಾಕಿದಾಗ ಒಂದು ಊರಿಗೂ ಇನ್ನೊಂದು ಊರಿಗೂ ಸಂಪರ್ಕವೇ ಇರಲಾರ್ದಂಥ ಸ್ಥಿತಿಯಲ್ಲಿ 2-3 ತಿಂಗಳಾದ ಕೂಡಲೇ ಎಲ್ಲ ವಿಷಯಕ್ಕೂ ತತ್ವಾರ ಬಂದ್ಬಿಡೋದು. ಬರಬೇಕಾದಂಥ ದವಸ ಧಾನ್ಯಗಳನ್ನು ಹೊರಗಡೆ ತರ್ಸೋಕ್ಕಾಗಲ್ಲ, ಆ ಕಡೆ ಹೋದವ್ರು ಈ ಕಡೆ ಊರು ಒಳಗಡೆ ವಾಪಸ್ ಬರೋಕ್ಕಾಗಲ್ಲ, ಇಲ್ಲಿಂದ ನಮ್ಮ ವಸ್ತುಗಳನ್ನ ಬೇರೆ ಊರುಗಳಿಗೆ ಸಾಗಿಸಿ ದ್ರವ್ಯ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀರನ್ನು ಅಲ್ಲಿಂದ ಕೊಳವೆಯಲ್ಲಿ ತರಿಸ್ಕೋಬೇಕು ಅಂದ್ರೆ ಅದಕ್ಕೆ ವ್ಯವಸ್ಥೆ ಇರೋದಿಲ್ಲ. ಅಂದರೆ ಸಂಪೂರ್ಣವಾಗಿ ನಮ್ಮ ಸವಲತ್ತುಗಳೇನಿದ್ದಾವೆ ಅದಕ್ಕೆಲ್ಲದಕ್ಕೂ ದಿಗ್ಬಂಧನ ಆಗಿಬಿಡೋದು, ಲೈಫ್ ಅನ್ನೋದು ಸ್ಟ್ಯಾಂಡ್ ಸ್ಟಿಲ್ ಆಗಿಬಿಡೋದು. ಆವಾಗ ಅನಿವಾರ್ಯವಾಗಿ ಸಾಯೋ ಸ್ಥಿತಿ ಬಂದು ಕೋಟೆಯ ಬಾಗಿಲನ್ನು ತೆಗಿಬೇಕಾಗ್ತಾ ಇತ್ತು. ಆವಾಗ ಶತ್ರುಗಳು ನುಗ್ಕೊಂಬರೋರು, ನಾವು ಅವ್ರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ವು, ಯುದ್ಧ ನಡೀತಾ ಇತ್ತು. NarendraModi ಅದೇ ಹಳೆಯ ವಾರ್ ಟ್ಯಾಕ್ಟಿಕ್, ಯುದ್ಧ ತಂತ್ರವನ್ನೇನಾದರೂ ಮಾಡ್ತಾ ಇದ್ದಾರಾ? ಯಾಕೆಂದರೆ ಈಗ ನೋಡಿ, ನೋಡಲಿಕ್ಕೆ ಮೇಲ್ನೋಟಕ್ಕೆ ಅವರು ನೀರು ನಿಲ್ಲಿಸಿರೋದ್ರಿಂದ, ಸಿಂಧೂ ನದಿಯ ಜಲ ಒಪ್ಪಂದ ಸ್ಥಗಿತಗೊಳಿಸೋದ್ರಿಂದ ಮೇಲ್ ತಕ್ಷಣಕ್ಕೆ ಭಾಳ ದೊಡ್ಡದಾದಂಥ ಅಪಾಯ ಏನು ನಮಗೆ ಕಾಣಿಸ್ತಾ ಇಲ್ಲ. ಕಾಲಾಂತರದಲ್ಲಿ ಆಲೋಚನೆ ಮಾಡಿ, 3 ತಿಂಗಳು, 6 ತಿಂಗಳು, 9 ತಿಂಗಳಾದಮೇಲೆ, 3 ತಿಂಗಳೇ ಬಿಡಿ, ಭಾಳ ದೂರ ಹೋಗಬೇಕಾಗಿಲ್ಲ, 3 ತಿಂಗಳಾದ ಮೇಲೆ ಏನು ಮಾಡ್ತಾರೆ ಅವರು? ಎಲ್ಲದಕ್ಕೂ ನೀರಿನ ಮೇಲೆ ನಿರ್ಭರ ಆಗಿರುವಂಥ ಪಾಕಿಸ್ತಾನ, ಅದು ನಮ್ಮ ಉಪನದಿಗಳ ಮೇಲೆ ನಿರ್ಭರ ಆಗಿರುವಂಥ ಪಾಕಿಸ್ತಾನ, ಇದ್ದಕ್ಕಿದ್ದ ಹಾಗೆ ಒಟ್ಟಿಗೆ ನೀರು ಬರೋದು ಅಥವಾ ನೀರು ಬರದೇ ಇರೋದು, ನೀರು ಯಾವಾಗ ಬರ್ತದೆ ಅಂತ ಹೇಳಲಾರದೇ ಇರೋದು, ಈ ಎಲ್ಲ ವೈಪರೀತ್ಯಗಳನ್ನು ಸಹಿಸಿಕೊಳ್ಳುವ ಶಕ್ತಿ ಆ ರಾಷ್ಟ್ರಕ್ಕಿದೆಯಾ? ಖಂಡಿತವಾಗಿಲ್ಲ. ಹೀಗೆ ಸ್ಥಗಿತ ಮಾಡಿದ್ದಕ್ಕೆ ಯಾವುದೇ ದೇಶ ಇದನ್ನು ವಿರೋಧಿಸಲಿಲ್ಲ. ಮಜಾ ನೋಡಿ, ಹೀಗೆ ಆದ ತಕ್ಷಣ ಬೇರೆ ಯಾವುದಾದ್ರೂ ರಾಷ್ಟ್ರ ಇದಕ್ಕೆ ಪ್ರತಿಕ್ರಿಯಿಸಬೇಕಲ್ವೇ? ನೀವು ಮಾನವ ಹಕ್ಕಿನ ಉಲ್ಲಂಘನೆ ಮಾಡಿದ್ದೀರಿ, ಅವರನ್ನು ನೀರು ನಿಲ್ಲಿಸಿದ್ದೀರಿ, ಈ ರೀತಿ ಮಾಡುವ ಹಾಗಿಲ್ಲ, ಮೂಲಭೂತ ಸೌಕರ್ಯಕ್ಕೆ ತೊಂದರೆ ಕೊಡ್ತಾ ಇದ್ದೀರಿ, ಹಿಂಗೆ ಯಾವ ಒಂದು ರಾಷ್ಟ್ರನೂ ಹೇಳ್ತಾ ಇಲ್ಲ. ಅಷ್ಟೇ ಅಲ್ಲ, ಉಗ್ರರನ್ನು ಸಂಹಾರ ಮಾಡಬೇಕು, ಅದಕ್ಕಾಗಿ ಬೇಕಾದಂಥ ಎಲ್ಲ ಇದನ್ನು ನೀವು ತಗೋಬೋದು, ಮುಂಜಾಗರೂಕತಾ ಕ್ರಮಗಳನ್ನ ಕೈಗೊಳ್ಬೋದು, ಅದಕ್ಕೆ ಬೇಕಾದಂಥ ಕಾರ್ಯ ಚಟುವಟಿಕೆಗಳನ್ನು ಮಾಡ್ಬೋದು ಅಂತ ಜಗತ್ತಿನ ಎಲ್ಲ ರಾಷ್ಟ್ರಗಳು ಹೇಳ್ತಾ ಇದ್ದಾವೆ. ಜೊತೆಗೆ ಇಸ್ಲಾಂ ರಾಷ್ಟ್ರಗಳು ಕೂಡ NarendraModi ಅವರ ಪರವಾಗಿದ್ದಾವೆ. ಪಾಕಿಸ್ತಾನ ಏನು ಅನ್ಕೊಂಡಿತ್ತು, ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳು ನನ್ನ ಜೊತೆ ಸೇರ್ಕೋತವೆ ಅಂತ ತಿಳ್ಕೊಂಡಿತ್ತು. ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ, ಇವತ್ತು ಇಸ್ಲಾಮಿಕ್ ರಾಷ್ಟ್ರಗಳಿದಾವಲ್ಲ, ಅವು ಯಾವೂ ಕೂಡ ಮತಾಂಧತೆಯಿಂದ ದೇಶವನ್ನು ನಡೆಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿಲ್ಲ. ಮುಂಚೆ ಸೌದಿ ಅರೇಬಿಯಾ ಇತ್ತು. ಸೌದಿ ಅರೇಬಿಯಾದಲ್ಲಿ ಕಬಾಯಿತಿ ಲೀಡರ್ ಇದ್ರು, ಅವ್ರ ಹೆಸರು ಅಬ್ದುಲ್ ಅಜೀಜ್ ಅಂತ. ಈ ಕಬಾಯಿತಿ ಲೀಡರ್ ಏನಪ್ಪ ಅಂತಂದರೆ, ಆತ ಮದರ್ಸಾ ಛಾಪ್, ಅರೇಬಿಕ್ ಬಿಟ್ಟರೆ ಏನೂ ಬರ್ತಿರ್ಲಿಲ್ಲ. ಆತ ಇಸ್ಲಾಂನ ಆಧಾರದ ಮೇಲೆಯೇ ರಾಷ್ಟ್ರವನ್ನು ನಡೆಸಿ ಅಭ್ಯಾಸ. ಸೌದಿ ಅರೇಬಿಯಾ ಭಾಳ ದೊಡ್ಡ ಸಂಸ್ಥಾನ ಆಗಿರಲಿಲ್ಲ, ಅದು ಎಲ್ಲ ಮರುಭೂಮಿ. ಅದು ಕಾಲಾಂತರದಲ್ಲಿ ಅದು ಬೆಳೀತಾ ಹೋಗುತ್ತೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿಯ ತೈಲ ನಿಕ್ಷೇಪಕ್ಕೆ ಜಗತ್ತಿನಾದ್ಯಂತ ಬೆಲೆ ಬಂದ್ಬಿಡತ್ತೆ. ಬಂದ ತಕ್ಷಣ ಟೆಕ್ನಾಲಜಿ ಇಂಪ್ರೂವ್ ಆಗುತ್ತೆ, ವೆಹಿಕಲ್ಗಳು ಜಾಸ್ತಿ ಆಗ್ತವೆ. ಅವಾಗ ಅರಬ್ ರಾಷ್ಟ್ರಗಳ ಮೇಲೆ ನಾವೆಲ್ಲ ನಿರ್ಭರ ಆಗಬೇಕಾಗತ್ತೆ. ಅವಾಗ ಓವರ್ನೈಟ್ ಶ್ರೀಮಂತರಾದರು ಅವರು. ಓವರ್ನೈಟ್ ಅವರ ನಿರೀಕ್ಷೆಯನ್ನೇ ಮಾಡಿರಲ್ಲ. ಮುಂದೊಂದು ದಿವಸ ನಮಗೆ ಈ ಭೂಮಿ, ಈ ಮರುಭೂಮಿ ಅನ್ನೋದು ನಮ್ಮ ಪಾಲಿನ ಕಾಮಧೇನು ಆಗತ್ತೆ, ಕಲ್ಪವೃಕ್ಷ ಆಗತ್ತೆ ಅಂತ ಎಂದೂ ಕೂಡ ಸೌದಿಯವರು ಅಂದ್ಕೊಂಡೇ ಇರಲಿಲ್ಲ. ಕಾಲಾಂತರದಲ್ಲಿ ನಡೆದಂಥ ತಾಂತ್ರಿಕವಾದಂಥ ಅನ್ವೇಷಣೆಗಳೇನಿದ್ದಾವೆ, ಆವಿಷ್ಕಾರಗಳೇನಿದ್ದಾವೆ, ಅದರಿಂದಾಗಿ ಅವ್ರಿಗೆ ಬೆಲೆ ಬಂತು. ಆದರೆ ಮುಂದೆ ಬಂದ ರಾಜರೇನಿದಾರಲ್ಲ, ಅವರೆಲ್ಲ ಜಿಯೋ ಪಾಲಿಟಿಕಲ್ ವಿಷಯಗಳನ್ನು ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿದರು. ಅಷ್ಟೇ ಅಲ್ಲದೆ ಇಂಟರ್ನ್ಯಾಷನಲ್ ಎಕಾನಮಿ ಅಂದರೆ ಏನು ಅಂತ ನೋಡ್ಲಿಕ್ಕೆ ಶುರು ಮಾಡಿದರು. ದೇಶವನ್ನು ಹೇಗೆ ಮುನ್ನಡೆಸಬೇಕು ಅನ್ನೋದನ್ನು ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದರು. ಕೊನೆಗೆ ಬಂದದ್ದು ಎಲ್ಲಿ ಬಂದು ನಿಂತು ಅಂತಂದರೆ, ಅವರ ಮೊಹಮ್ಮದ್ ಬಿನ್ ಸಲ್ಮಾನ್ ಈಗೇನು ಕಿಂಗ್ ಇದಾರಲ್ಲ, ಅವರು ಉಳಿದ ಎಲ್ಲ ರಾಷ್ಟ್ರಗಳ ಹಾಗೆ ನಾವು ಬದುಕಬೇಕು, ಇಲ್ಲದೆ ಹೋದರೆ ನಮಗೆ ಅಸ್ತಿತ್ವ ಇರೋದಿಲ್ಲ ಅಂತ ಹೇಳಿ ಪಾಕಿಸ್ತಾನದಂಥ ಪಾಕಿಸ್ತಾನ ಅಫ್ಘಾನಿಸ್ತಾನ್ಗೆ ವೀಸಾ ಕೊಡಲಿಕ್ಕೆ ರಿಸ್ಟ್ರಿಕ್ಷನ್ ಮಾಡೋ ಮಟ್ಟಿಗೆ ಬಂದರು. ಪಾಕಿಸ್ತಾನಕ್ಕೆ ಇವತ್ತಿಗೂ ಇಸ್ಲಾಂ ರಾಷ್ಟ್ರಗಳ ಸಹಾಯ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈಗಲೂ ಅವರ ಫಾರಿನ್ ರಿಸರ್ವ್ ಏನಿದೆ ಅದರಲ್ಲಿ ಕತಾರ್ ದುಡ್ಡಿದೆ, ಅದರಲ್ಲಿ ಟರ್ಕಿ ದುಡ್ಡಿದೆ, ಅದರಲ್ಲಿ ಸೌದಿ ಅರೇಬಿಯಾ ದುಡ್ಡಿದೆ. ಅಲ್ಲಿರುವಂಥ ತೈಲ ಏನಿದೆ, ಪಾಕಿಸ್ತಾನದ ತೈಲ ನಿಕ್ಷೇಪದ ರಾಷ್ಟ್ರ ಅಲ್ಲ ಅದು, ಅದು ಬೇರೆ ಕಡೆಯಿಂದನೇ ತಗೋಬೇಕು, ಇಸ್ಲಾಂ ರಾಷ್ಟ್ರಗಳಿಂದ ತಗೋಬೇಕು. ಇವರಿಗೆ ಸಾಲವನ್ನು ಕೊಡ್ಬೋದು ಇಸ್ಲಾಂ ರಾಷ್ಟ್ರಗಳು, ಆದರೆ ಪೂರ್ತಿ ನಿಮ್ಮನ್ನು ಪುಕ್ಷಟ್ಟೆ ಕೊಟ್ಬಿಡ್ತೀವಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಯಾವ ರಾಷ್ಟ್ರಗಳು ಇಲ್ಲ ಅಲ್ಲಿ. ಈಗ ಪಾಕಿಸ್ತಾನ ನಂಬ್ಕೊಂಡಿದ್ದೇನು, ಇವತ್ತಿಗೂ ಅದು ಹೆದರ್ಸ್ತಾ ಇರೋದೇನು, ನಾವು ಬಾಂಬ್ ಹಾಕ್ಬಿಡ್ತೀವಿ, ಬಾಂಬ್ ಹಾಕ್ಬಿಡ್ತೀವಿ, ಅಣು ಬಾಂಬ್ ಹಾಕ್ಬಿಡ್ತೀವಿ ಅಂತ. ಹಾಗೆ ಅಣು ಬಾಂಬ್ ಹಾಕಿದರೆ ನಾಳೆ ಪಾಕಿಸ್ತಾನ ಅನ್ನುವಂಥ ರಾಷ್ಟ್ರವೇ ಇರೋದಿಲ್ಲ, ನಾಮ ನಿಶಾನೆ ಉಳಿಯೋದಿಲ್ಲ, ಹಾಗಾಗ್ಬಿಡುತ್ತೆ. ಅದು ಭಾರತಕ್ಕೂ ಗೊತ್ತಿದೆ, ಪಾಕಿಸ್ತಾನಕ್ಕೂ ಗೊತ್ತಿದೆ, ಜೊತೆಗೆ ಇತರ ರಾಷ್ಟ್ರಗಳಿಗೂ ಗೊತ್ತಿದೆ. ಇವರು ಹಾಕುವ ಬಾಂಬ್ನಿಂದ ಭಾರತ ನಾಶ ಆಗೋದಿಲ್ಲ, ಆದರೆ ಭಾರತ ಮನಸ್ಸು ಮಾಡಿದರೆ ಪಾಕಿಸ್ತಾನವನ್ನು ನಾಮಾವಶೇಷ ಮಾಡಿಬಿಡ್ಬೋದು. ಅದು ನಮ್ಮ ದೇಶದ ವಿಪಕ್ಷದವ್ರಿಗೂ ಗೊತ್ತಿದೆ, ನಮ್ಮ ದೇಶದ ಸರ್ಕಾರಕ್ಕೂ ಗೊತ್ತಿದೆ, ಅಮೇರಿಕೆಗೂ ಗೊತ್ತಿದೆ. ಇದನ್ನು ಪಾಕಿಸ್ತಾನ ಅರ್ಥ ಮಾಡಿಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಅದು ಮಾಡಬೇಕಾಗಿದ್ದ ಕೆಲಸ ಏನು ಅಂತಂದರೆ, ನಿಮ್ಮ ಮೇಲೆ ಆಗಿರುವಂಥ ಉಗ್ರ ದಾಳಿಯನ್ನು ನಾವು ಖಂಡಿಸ್ತೀವಿ, ನಾವು ಇನ್ನು ಮುಂದೆ ಉಗ್ರರ ಮೂಲೋತ್ಪಾಟನೆ ಮಾಡ್ತೀವಿ ಅಂತ ಮಾತುಕತೆ ಬರಬೇಕಾಗಿತ್ತು. ನಾವು ಸಹಿಸೋ ಅದರ ಮಾತುಕತೆಯ ಹಂತದಲ್ಲಿ ನಾವು ಇಲ್ಲವೇ ಇಲ್ಲ, ಆದರೆ ಅವರ ಧೋರಣೆ ಆಗಿರಬೇಕಿತ್ತು ಅಂತ ನಾನು ಹೇಳೋದು. ಆದರೆ ಅವರು ಎಷ್ಟು ಇಸ್ಲಾಂವಾದದಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಅಲ್ಲಿಯ PSL ಆಗತ್ತಲ್ಲ, ಪಾಕಿಸ್ತಾನ್ ಸ್ಟೇಟ್ ಲೀಗ್ ಅಂತೇಳಿ, ಅದರಲ್ಲಿ ಇವರು ಫಾತಿಯಾ ಓದಿಸ್ತಾರೆ. ಅದ್ರ ಫೋಟೋ ನೋಡಿದ ನಂಗೆ ಆಶ್ಚರ್ಯ ಬಿಡ್ತು. ಅದ್ಯಾವುದೋ ವೈಕುಂಠ ಸಮಾರಾಧನೆನ ಅಥವಾ ಉರುಸ ಸಂದಲ್ಲ ಏನದು, ಕ್ರಿಕೆಟ್ ಆಟ. ಆ ಲೀಗ್ನಲ್ಲಿ ಇವರು ಫಾತಿಯಾ ಓದಿಸೋದು ಹೆಂಗಿದೆ ನೋಡಿ. ಅಂದರೆ ಇವರ ಮನಸ್ಥಿತಿಯೇ ಮತಾಂಧತೆ ಇದೆ. ಈ ಮತಾಂಧತೆಯನ್ನು ಇಟ್ಕೊಂಡು ಜನರನ್ನ ದುರ್ಬಳಕೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗದಿರುವ ಸಂದರ್ಭದಲ್ಲಿ ಭಾರತದ ವಿರುದ್ಧ ಈ ರೀತಿಯಂಥ ದ್ವೇಷವನ್ನು ಕಾರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಭಾರತ ಏನು ಮಾಡ್ತಾ ಇದೆ? ಭಾರತ ಈಗ ಮತ್ತೆ ಹೊಸದೊಂದು ಷರತ್ತುಗಳನ್ನು ಕಂಟಿನ್ಯೂ ಮಾಡಿದೆ. ಏನು, ನಾವು ನಿಮಗೆ ಆರ್ಥಿಕವಾಗಿ ಯಾವುದೇ ರೀತಿಯಾದಂಥ ನಿಮ್ಮ ಜೊತೆ ಇನ್ನು ಮುಂದೆ ಇಂಪೋರ್ಟು ಇಲ್ಲ, ಎಕ್ಸ್ಪೋರ್ಟು ಇಲ್ಲ. ನಮ್ಮ ಭಾರತದ ಕೆಲವು ವಿಶ್ಲೇಷಕರು ಹೇಳಿದರು, ಏನು ನೀವು ಪಾಕಿಸ್ತಾನಿಗೆ ಎಕ್ಸ್ಪೋರ್ಟ್ ಮಾಡದೆ ಹೋದರೆ ನಮ್ಗೆ ಎಷ್ಟು ನಷ್ಟ ಆಗುತ್ತೆ, ಅದ್ರ ಬಗ್ಗೆ ಆಲೋಚನೆ ಮಾಡಿದ್ದೀರಾ ಅಂತ.
0.7% ಮಾತ್ರ ನಮ್ಮ ರಫ್ತಿನ ಆದಾಯದ ಮೇಲೆ ವ್ಯತ್ಯಾಸ ಆಗೋದು ಪಾಕಿಸ್ತಾನ ಜೊತೆ ನಾವು ಮಾಡೋದ್ರಿಂದ. ಆದರೆ ಪಾಕಿಸ್ತಾನಕ್ಕೆ ನಮ್ಮಿಂದ ಆಮದು ಆಗದೆ ಹೋದರೆ ಆ ದೇಶದಲ್ಲಿ ನೀವು ಒಂದು ಗ್ಲಾಸು ಒಂದು ಜ್ಯೂಸ್ ಕುಡಿಯೋಕ್ಕಾಗಲ್ಲ, ಒಂದು ಟೊಮೆಟೊ ಹಣ್ಣು ತೊಗೊಳಕ್ಕಾಗೋದಿಲ್ಲ, ಆಮೇಲೆ ನೀವು ಒಂದಷ್ಟು ತರಕಾರಿಗಳನ್ನ ತೊಗೊಳಕ್ಕಾಗೋದಿಲ್ಲ, ಗೋಧಿ ಏನೂ ಮಾಡಲಿಕ್ಕಾಗೋದಿಲ್ಲ. ಅಂಥ ಸ್ಥಿತಿಗೆ ಆ ದೇಶ ಹೋಗುತ್ತೆ. ಅವ್ರ ಜೊತೆ ಕೊರಿಯರ್ ಬ್ಲಾಕ್ ಆಯಿತು, ಅವ್ರ ಜೊತೆ ಪಾರ್ಸಲ್ ಬ್ಲಾಕ್ ಆಯಿತು, ನಮ್ಮಲ್ಲಿ ಬಂದು ಅವರ ಹಡಗುಗಳನ್ನ ಲಂಗರ್ ಹಾಕ್ಲಿಕ್ಕಾಗೋದಿಲ್ಲ, ಅವ್ರ ಜೊತೆ ಆಕಾಶಯಾನ ವಾಯುಯಾನ ನಿಷೇಧ ಆಯಿತು, ಅವ್ರ ಜೊತೆ ಯಾವುದೇ ರೀತಿ ಆಮದಿಲ್ಲ, ರಫ್ತಿಲ್ಲ. ಅವ್ರು ಹೆಂಗೆ ತರಿಸ್ತಾ ಇದ್ರು ತರಕಾರಿ ಗೊತ್ತಾ ನಿಮಗೆ? ಭಾರತದಿಂದ ಇರಾನಿಗೆ ಹೋಗೋದು ತರಕಾರಿಗಳು ನಮ್ಮಿಂದ, ಇರಾನ್ನಿಂದ ಇಂಪೋರ್ಟ್ ಮಾಡ್ಕೊಳ್ಳೋದು ಪಾಕಿಸ್ತಾನ. ದರ ಎಷ್ಟಾಗತ್ತೆ ಆಲೋಚನೆ ಮಾಡಿ. ಆ ರೀತಿ ನಮ್ಮದು ಅವ್ರದ್ದು ವ್ಯವಹಾರ ನಡೀತಾ ಇದ್ದು. ಅದಕ್ಕೆ ಈಗ ಭಾರತ ಏನು ಮಾಡ್ತೀವಿ, ಪರೋಕ್ಷವಾಗಿ ಅಪರೋಕ್ಷವಾಗಿ ನಿಮ್ಮ ಜೊತೆ ಯಾವುದೇ ರೀತಿಯಾದಂಥ ವ್ಯಾವಹಾರಿಕ ಡೀಲಿಂಗ್ಸು ಇಲ್ಲ, ನಮ್ಮದು ನಿಮ್ಮದು ವ್ಯವಹಾರ ಇಲ್ಲ ಅಂತ ನಿನ್ನೆ ಸ್ಪಷ್ಟವಾಗಿ ನಿಷೇಧವನ್ನು ಹೇರ್ಬಿಡ್ತೀವಿ. ಅಲ್ಲಿಗೆ ಒಂದು ದೇಶವನ್ನು ಸಾಯಿಸುವುದು ಹೇಗೆ ಅಂತ ನಾವು NarendraModi ಅವರ ಹೊತ್ತು ಹೋಗಿ ಕಳ್ಕೊಂಬರ್ಬೇಕು. ನಾಳೆ ಬೆಳಗ್ಗೆ ಎದ್ದು ಬಾಂಬ್ ಹಾಕಿಬಿಡ್ತೀನಿ ಅನ್ನೋದು ಯಾವತ್ತೂ ದೊಡ್ಡ ವಿಷಯ ಅಲ್ವೇ ಅಲ್ಲ. ನಮ್ಮಲ್ಲಿ F-16 ಇದ್ದಾವೆ, ಢಮಾರ್ ಅನ್ಸ್ಬಿಡ್ತೀವಿ ಅನ್ನೋದು ಭಾಳ ಪರಾಕ್ರಮ ಅಲ್ವೇ ಅಲ್ಲ. ನೋಡಿ, ಅವರಲ್ಲಿ 17 ಲಕ್ಷ ಜನ ಸೈನಿಕರಿದ್ದಾರೆ, ನಮ್ಮಲ್ಲಿ 51 ಲಕ್ಷ ಜನ ಇದ್ದಾರೆ, 3 ಪಟ್ಟು ಹೆಚ್ಚಿಗೆ ಇದೆ. ನೋಡಿ, ಅವ್ರು ನಮ್ಮಲ್ಲಿರೋ ಫ್ಯೂಯಲ್ ರಿಸರ್ವ್ ಇದೆಯಲ್ಲ, 6 ತಿಂಗಳಿಗೆ ಆಗುವಷ್ಟು ನಮ್ಮ ಹತ್ರ ಫ್ಯೂಯಲ್ ರಿಸರ್ವ್ ಇದೆ. ಅವ್ರ ಹತ್ರ ಫ್ಯೂಯಲ್ ರಿಸರ್ವ್ ಇರೋದು ಕೇವಲ 300 ಮಿಲಿಯನ್ ಬ್ಯಾರಲ್ ಇರೋದು. ಒಂದು ದಿವಸಕ್ಕೆ 6 ಲಕ್ಷ ಬ್ಯಾರಲ್ಲು ಕೇವಲ ಅಲ್ಲಿಯ ಜನರಿಗೆ ಬಳಕೆಗೆ ಬೇಕಲ್ಲಿ ಒಂದು ದಿವಸಕ್ಕೆ. ಅಂಥ ಕೆಟ್ಟ ಸ್ಥಿತಿಯಲ್ಲಿರುವಂಥ ಪಾಕಿಸ್ತಾನ ಅವ್ರ ಜೊತೆ ಯುದ್ಧ ಮಾಡದೆ ಹೋದರೂ ಕೂಡ, ನಾವು ಸುಮ್ಮನೆ ತಟಸ್ಥವಾಗಿದ್ದರೂ ಕೂಡ ಆ ದೇಶ ನಾಶ ಆಗಿ ಹೋಗುತ್ತೆ. ಅದ್ರ ಬಗ್ಗೆ ಅನುಮಾನ ಬೇಡ. ತೆಗೆದುಕೊಳ್ಳುವ ತೀರ್ಮಾನ ಸರ್ಕಾರದಿದೆಯಲ್ಲ, ಅದು ತಾಳ್ಮೆಯಿಂದ ತೆಗೆದುಕೊಳ್ಳಲಿ. ಉಳಿದ ರಾಷ್ಟ್ರಗಳು ಏನೇ ಬಾಯಿ ಬಡ್ಕೊಳ್ಳಿ, ಸಂಧಾನ ಮಾಡಿಸ್ತೀನಿ ಅಂತ ಹೇಳ್ಬಹುದು, ಇಲ್ಲ ನೀವು ಅವರು ಚೆನ್ನಾಗಿರಬೇಕು, ಈ ರೀತಿ ಅದಾಗಬಾರ್ದು ಅಂತ ಹೇಳ್ಬಹುದು, ಮಾನವ ಹಕ್ಕು ಉಲ್ಲಂಘನೆ ಅಂತ ಹೇಳ್ಬಹುದು, ಏನು ಬೇಕಾದ್ದು ಹೇಳಿ. ಅದರಿಂದ ಭಾರತಕ್ಕೆ ಯಾವುದೇ ರೀತಿಯ ವ್ಯತ್ಯಾಸ ಆಗೋದಿಲ್ಲ. ಏಕೆಂದರೆ ನಮ್ಮ ವಿದೇಶಾಂಗ ನೀತಿ ಅಷ್ಟು ಕಠೋರವಾಗಿದೆ. ಅದನ್ನು ನೀವು ಉಕ್ರೇನ್ ರಷ್ಯಾ ಯುದ್ಧದ ಸಂದರ್ಭದಲ್ಲಿ ನೋಡಿದ್ದೀರಿ. ಎಲ್ಲ ರಾಷ್ಟ್ರಗಳು ಒಂದಾಗಿ ರಷ್ಯಾದ ಮೇಲೆ ಮುಗಿಬಿದ್ದ ಸಂದರ್ಭದಲ್ಲಿ ಭಾರತ ರಷ್ಯಾದಿಂದ ಕಚ್ಚಾ ತೈಲವನ್ನು ತರಿಸಿಕೊಂಡು ಸಂಸ್ಕರಿಸಿ ಅದೇ ನಮ್ಮನ್ನು ನಿಷೇಧಿಸಬೇಕು ಅಂತ ಹೇಳುವಂಥ ರಾಷ್ಟ್ರಗಳಿಗೆ ರಫ್ತು ಮಾಡ್ತೀವಿ. ಆ ಸ್ಥಿತಿಯಲ್ಲಿ ನಾವಿದ್ದೀವಿ. ನಡೆಯುವಂಥ ವಿದ್ಯಮಾನಗಳ ಬಗ್ಗೆ ತುಂಬ ಆಶಾವಾದಿಯಾಗಿದ್ದೆ ನಾನು. ಭಾನುವಾರ ಯಾಕೆ ಮಾತಾಡಿದೆ, ಇದೆಲ್ಲವನ್ನ ನಮ್ಮ ರೆಗ್ಯುಲರ್ ಸಂಚಿಕೆಯಲ್ಲಿ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ತುಂಬ ಲೋಕಾಭಿರಾಮವಾಗಿ ಮಾತಾಡಬೇಕಾದಂಥ ಮಾತು, ಆಪ್ತವಾಗಿ ಆಡಬೇಕಾದಂಥ ಮಾತು ಮತ್ತು ಮನವರಿಕೆ ಮಾಡಿಕೊಡ್ಬೇಕಾದಂಥ ಮಾತು. ಅರಿವೇ ಗುರು ಅಂತ ಹೇಳ್ತಾರೆ. ನಮ್ಮ ಜ್ಞಾನವನ್ನು ಇನ್ನೊಬ್ಬರ ಜೊತೆ ಹಂಚಿಕೊಂಡಾಗ ನಮ್ಮಲ್ಲಿಯೂ ಅದು ಫಲವತ್ತಾಗಿ ಜಾಸ್ತಿ ಆಗತ್ತೆ, ಜೊತೆಗೆ ಇನ್ನಷ್ಟು ಜನರಿಗೆ ಅದು ತಲುಪುವ ಮೂಲಕ ದೇಶ ಸುಜ್ಞಾನವಂತ ಆಗತ್ತೆ ಅಂತ ನನ್ನ ಭಾವನೆ. ಭಾನುವಾರ ಸೊಗಸಾಗಿರಲಿ, ಉಲ್ಲಾಸದಾಯಕವಾಗಿರಲಿ. ಸೋಮವಾರ ಬೆಳಗ್ಗೆ ಮತ್ತೆ ನಿಮ್ಮ ಮುಂದೆ ಹಾಜರು. ನಮಸ್ಕಾರ.